ನಮಸ್ಕಾರ ವೀಕ್ಷಕರೇ, ಹಲೋ ಫೋನ್ ಇನ್ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಅಮಿತಾ ಆಚಾರ್ಯ. ನಾವು ಒಳ್ಳೆಯವರಾಗಬೇಕಾದ್ರೆ ದೊಡ್ಡ ದೊಡ್ಡ ಕೆಲಸಗಳನ್ನೇ ಮಾಡಬೇಕು ಅಂತ ಏನಿಲ್ಲ, ಚಿಕ್ಕ ಚಿಕ್ಕ ಕೆಲಸಗಳನ್ನು ಮಾಡಬಹುದು. ಅದೆಷ್ಟು ಪ್ರಾಣಿ ಪಕ್ಷಿ ಜೀವಿಗಳು ನೀರು ಆಹಾರ ಇಲ್ಲದೆ ಸಾಯುತ್ತಿರುತ್ತವೆ ಈ ಬೇಸಿಗೆ ಕಾಲದಲ್ಲಿ. ನಾವು ಅದಕ್ಕಾಗಿ ಏನ್ ಮಾಡ್ಬೇಕಂದ್ರೆ ನಮ್ಮ ಸುತ್ತಮುತ್ತಲು ಅಥವಾ ಗಾರ್ಡನ್ ಅಲ್ಲಿ ಮತ್ತೆ ಟೆರೆಸ್ ಮೇಲೆ ಅದಕ್ಕೆ ಒಂದು ಸ್ವಲ್ಪ ನೀರು ಹಾಗೆಯೇ ಆಹಾರವನ್ನು ಇಟ್ಟು ಅವುಗಳನ್ನ ಅಂದ್ರೆ ವನ್ಯ ಜೀವಿಗಳನ್ನ ನಾವು ರಕ್ಷಿಸೋಣ. ತಂತ್ರಜ್ಞಾನ ಎಷ್ಟು ಮುಂದುವರಿದರೂ ಪ್ರಕೃತಿ ಮುಂದೆ ಮನುಷ್ಯ ಕುಬ್ಜ. ಇದಕ್ಕೆ ಪಕ್ಷಿ ಪ್ರಾಣಿ ಜೀವಿಗಳ ಗೂಡುಗಳೇ ಸಾಕ್ಷಿ ಅಂತ ಹೇಳ್ಬಹುದು. ಪಕ್ಷಿಗಳು ಗೂಡು ಕಟ್ಟುವ ಪರಿ, ಅದೇ ರೀತಿ ತೋರುವ ಕೌಶಲ್ಯತೆ, ನಿಪುಣ ಕಲೆಗಾರಿಕೆ ನಿಜಕ್ಕೂ ಬೆರಗುಗೊಳಿಸುತ್ತದೆ. ಹಾಗೆಯೇ ಇವುಗಳನ್ನು ಪ್ರಾಕೃತಿಕ ಇಂಜಿನಿಯರ್ ಎಂದು ಕರೆಯಬಹುದು. ಎಲ್ಲಾ ಜೀವಿಗಳು ಬೇರೆ ಬೇರೆ ರೀತಿಯ ಮನೆಗಳನ್ನ ತಯಾರಿಸುತ್ತದೆ. ತುಂಬಾ ವಿಶೇಷವಾಗಿರುತ್ತದೆ. ಉದಾಹರಣೆಗೆ ಪಕ್ಷಿಗಳ ಗೂಡು. ವಿವಿಧ ರೀತಿಯ ಪಕ್ಷಿಗಳು ವಿವಿಧ ರೀತಿಯ ಗೂಡುಗಳನ್ನ ತಯಾರಿಸುತ್ತದೆ. ಗೂಡುಗಳನ್ನು ಕಟ್ಟಲು ಬಹಳ ಕಷ್ಟಪಡುತ್ತದೆ. ಅವುಗಳ ಗೂಡುಗಳನ್ನು ಕಟ್ಟುವಾಗ ಅವುಗಳ ಕಾರ್ಯವೈಖರಿ ನಮಗೆ ಕಾಣಸಿಗುತ್ತದೆ ಅಲ್ವಾ? ಅದೇ ರೀತಿ ಗೂಡು ಕಟ್ಟಲು ತುಂಬಾ ದೂರದಿಂದ ಅದಕ್ಕೆ ಬೇಕಾಗುವಂತಹ ವಸ್ತುಗಳನ್ನ ತರ್ತವೆ. ಬಹಳ ಕಷ್ಟಪಡ್ತದೆ ಒಂದು ಗೂಡು ಕಟ್ಟಬೇಕಿದ್ರೆ. ಆದ್ರೆ ಮನುಷ್ಯರು ಒಂದು ಮನೆ ಕಟ್ಟಬೇಕಿದ್ರೆ ಅದಕ್ಕೆ ಇಂಜಿನಿಯರ್ಗಳು ಬೇಕು. ಅದೇ ರೀತಿ ಮನೆ ಕಟ್ಟಬೇಕಿದ್ರೆ ಹಣ ಅಷ್ಟೇ ಬೇಕು. ಸಾಲ ತೆಗಿಲಿಕ್ಕೆ ಬ್ಯಾಂಕ್ ಹತ್ರ ಹೋಗ್ಬೇಕಾಗ್ತದೆ. ಬಹಳ ಇದ್ದ ಹಣ ಎಲ್ಲ ಖಾಲಿಯಾಗಿ ಒಂದು ಮನೆ ಆಗುವಾಗ ಅವರು ಸೋತು ಹೋದಾಗೆ ಇರ್ತಾರೆ. ಮತ್ತೆ ದುಡಿದು ಹಣವನ್ನ ವಾಪಸ್ ಗಳಿಸ್ಬೇಕಾಗ್ತದೆ. ಆಮೇಲೆ ಇದರಿಂದ ಬ್ಯಾಂಕ್ ಲೋನ್ ಕಟ್ಬೇಕಾಗ್ತದೆ. ಅವಾಗ ತುಂಬಾ ಟೆನ್ಷನ್ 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 ಅಲ್ಲಿ ಇರ್ತಾರೆ. ಆದ್ರೆ ನೋಡಿ, ಈ ಜೀವಿ ಪ್ರಾಣಿ ಪಕ್ಷಿಗಳು ಯಾವ ರೀತಿ ಒಂದು ಇದು ಗೂಡನ್ನ ಕಟ್ತವೆ ಅಲ್ವಾ? ಸರಿ ವೀಕ್ಷಕರೇ, ನಮ್ಮ ಇವತ್ತಿನ ಕಾರ್ಯಕ್ರಮದ ವಿಷಯ ವಿಸ್ಮಯ ಗೂಡು ನಿರ್ಮಾಣದ ಕಲೆಗಾರರಾದ ಪ್ರಾಣಿ ಪಕ್ಷಿ ಜೀವಿಗಳ ಬಗ್ಗೆ ಮಾತಾಡಬೇಕು ಅಥವಾ ಯಾವುದೇ ಹಾಡು ಹಾಡಬಹುದು. ಓಕೆ, ನಮ್ಮ ಲೈನಲ್ಲಿ ಒಬ್ರು ಕಾಲರ್ ಇದ್ದಾರೆ, ಯಾರು ಅಂತ ನೋಡುವ. ಓಕೆ, ಇವಾಗ ಒಂದು ಕಾಲ್ ಬರ್ತಾ ಉಂಟು. First caller. Hello hello hello, ನಮಸ್ತೆ.
Hello. ನಮಸ್ತೆ.
ಹಾ, ಯಾರಿದು?
ನಾನು ಶಾಂಭವಿ.
ಶಾಂಭವಿ ನಂದಿಕೂರಿಂದ ಅಲ್ವಾ?
ಹೌದು.
ಹೌದು, ನಮ್ಗೆ ನಿರಂತರವಾಗಿ ನೀವು ಕಾಲ್ ಮಾಡ್ತಾ ಇರ್ತೀರಿ ಅಲ್ವಾ ನಮ್ಮ ಕಾರ್ಯಕ್ರಮಕ್ಕೆ?
ಹೌದು.
ತುಂಬಾನೇ ಖುಷಿ ಆಗ್ತದೆ. ಶಾಂಭವಿ ತುಂಬಾ ಹುಷಾರ್, ಬ್ರಿಲಿಯಂಟ್ ಸ್ಟೂಡೆಂಟ್ ಕೂಡ ಅವಳು ಅಲ್ವಾ?
ಹೌದು.
ಹೇಗಿತ್ತು ರಿಸಲ್ಟ್ ಮೊನ್ನೆ ಎಕ್ಸಾಮ್ ಇದ್ದು?
ಎಲ್ಲ ಕೂಟ A+ ಬಂದಿದೆ.
ಓ, ವೆರಿ ಗುಡ್, A+ ಅಲ್ವಾ? Good result Shambhavi. First standard ಅಲ್ವಾ?
ಇಲ್ಲ, ನಾನು UKG B.
UKG B ಅಲ್ವಾ? ಸಾರಿ, ಹೌದಾ?
ಹೌದು.
ಓಕೆ ಶಾಂಭವಿ, ಇವತ್ತು ನಮ್ಮ ಕಾರ್ಯಕ್ರಮದ ವಿಷಯ ಗೊತ್ತಿದ್ಯಾ ನಿನ್ಗೆ?
ಗೊತ್ತುಂಟು.
ನೀನು ವಿಸ್ಮಯ ಗೂಡು ನಿರ್ಮಾಣದ ಕಲೆಗಾರರ ಬಗ್ಗೆ ಮಾತಾಡ್ತೀಯಾ ಅಲ್ಲ ಹಾಡು ಹಾಡ್ತೀಯಾ?
ಹಾಡು ಹಾಡ್ತೇನೆ.
ಹಾ, ನಂಗೆ ಗೊತ್ತಿತ್ತು ಶಾಂಭವಿ ಹಾಡು ಹಾಡ್ಲಿಕ್ಕೆ ಮಾತ್ರ ಇಷ್ಟಪಡ್ತಾಳೆ ಅಂತ. ಹಾಡು ಶುರು ಮಾಡ್ತೀಯಾ?
ಆಯ್ತು.
ಹಾಡು.
ನೀ ನನಗೊಲಿದ ಕ್ಷಣದಿಂದ ನೀ ಭೂಮಿಗೆ ಹೆಸರು ಬಂದಾಯ್ತು, ನಿನ್ನೊಳಗಿರುವ ಸುಖಗಳಿಗೆ ಮುಗಿಲಿಗೂ ಬಣ್ಣ ಬಂದಾಯ್ತು, ಸತ್ತು ಜನಮ್ಮ ತೆರೆ ಸಾತ್ರ ಹೂಂಗಾಯ.
ಹಾ, ಎಂತ ರಿಮಿಕ್ಸಾ?
ಆಯ್ತು. ಎಲ್ಲ ಅಮ್ಮಂದು ಮದುವೆದು.
ಅದ್ ಅಮ್ಮಂದು
ಅಮ್ಮಂದು ಮದುವೆದು.
ಯಾವ್ದ್ರಲ್ಲಿ? ಸಿಡಿಯಲ್ಲಿ ಇತ್ತಾ?
ಅಲ್ಲ, ಮದುವೆದು.
ಮದ್ವೆ ಸಿಡಿಯಲ್ಲಿ ಆ ಸಾಂಗ್ ಇತ್ತಾ?
ಅಮ್ಮಂದು ಮದುವೆದು.
ಹೌದು, ಅಮ್ಮಂದು ಮದ್ವೆದು ಎಂತ ಇತ್ತು ಅದು ಸಾಂಗ್ ಇತ್ತಾ? ನಿಂಗ್ ಗೊತ್ತುಂಟಾ ಅಮ್ಮನಿಗೆ ಮದ್ವೆ ಆದದ್ದು ನಿನ್ ಗೊತ್ತುಂಟಾ? ಹಾ, ಇಲ್ಲ ಅಲ್ಲ.
ಇಲ್ಲ.
ಶಾಂಭವಿ, ನೀನನ್ನ ಗೊಲಿದ ಕ್ಷಣದಿಂದ ಉಂಟಲ್ಲ ಆ ಸಾಂಗ್ ತುಂಬಾ ಚೆನ್ನಾಗಿದೆ ಆಯ್ತಾ? ತುಂಬಾ ಚೆನ್ನಾಗಿ ಹಾಡಿದ್ದೆ, ಆದ್ರೆ ತುಂಬಾ ಕಡಿಮೆ ಆಯ್ತು ಶಾಂಭವಿ. ಶಾಂಭವಿ, ನೀನ್ ಎಲ್ಲಿಯಾದ್ರೂ ಹಕ್ಕಿ ಗೂಡು ಕಟ್ಟಿದ್ದು ನೋಡಿದ್ಯಾ?
ಹೌದು,
ಎಲ್ಲಿ ನೋಡಿದ್ದಿ? ತೋಟದಲ್ಯಾ?
ಮನೆಯಲ್ಲಿ.
ಮನೆಯಲ್ಲಿಯಾ? ಯಾವ ಸೈಡಲ್ಲಿ ಕಟ್ಟಿತ್ತು ಗೂಡು?
ಅಟ್ಟಿ ಹತ್ತಿರ.
ಹೌದಾ? ಗೂಡು ಕಟ್ಟುದು ನೋಡಿದ್ದ ಅಲ್ಲ ಗೂಡು ಕಟ್ಟಿದ ಮೇಲೆ ನೋಡಿದ್ದ ಗೂಡನ್ನು?
ಕಟ್ಟಿದ ಮೇಲೆ ನೋಡಿ.
ಅದ್ರೊಳಗೆ ಹಕ್ಕಿತ್ತಾ?
ಉಂಟು.
ಈಗ್ಲೂ ಉಂಟಾ?
ಹೌದು.
ಓ ಹೌದು. ಶಾಂಭವಿಗೆ ಹಕ್ಕಿಗಳು ಹೇಗೆ ಗೂಡು ಮಾಡುದು ಅಂತ ಗೊತ್ತಿದ್ಯಾ? ಇಲ್ಲ ಅಲ್ವಾ?
ಇಲ್ಲ.
ಇಲ್ಲ. ಎಷ್ಟು ಕಷ್ಟ ಪಡ್ತದೆ ಅದು ಗೊತ್ತಾ? ಆ ಗೂಡನ್ನು ನೋಡಿದ್ಯಾ?
ಹೌದು.
ಅದು ನಮ್ಮಿಂದ ಮಾಡ್ಲಿಕ್ಕೆ ಸಾಧ್ಯ ಉಂಟಾ? ಇಲ್ಲ ಅಲ್ಲ.
ಇಲ್ಲ.
ಅದನ್ನು ದಿನಾ ನೋಡ್ತೀಯ ನೀನು ಹಕ್ಕಿಗಳನ್ನು, ಅದು ಉಂಟಾ ಇಲ್ವಾ ಅಂತ? ದಿನಾ ನೋಡ್ತಾ ಇರ್ತೀಯ ಅದ್ರಲ್ಲಿ ಹಕ್ಕಿ ಉಂಟಾ ಇಲ್ವಾ ಅಂತ?
ಉಂಟು. ಹೌದು.
ಹೇಗುಂಟು ಹಕ್ಕಿ? ಹೇಗುಂಟು ಹಕ್ಕಿ?
ಸಣ್ಣದು ಸಣ್ಣದು.
ಮಿಟಿ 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 ನೋಡ್ತದಲ್ಲ?
ಹೌದು, ಸಣ್ಣದು.
ಅದು ಗೂಡಿಂದ ಹೋಗಿ ಬಿಟ್ರೆ ಶಾಂಭವಿಗೆ ಹೇಗೆ ಅನ್ನಿಸ್ಬೋದು?
ಗುಬ್ಬಿ ಹಕ್ಕಿ. ಗುಬ್ಬಿ ಹಕ್ಕಿ.
ಗುಬ್ಬಿ ಹಕ್ಕಿಯಾ? ಗುಬ್ಬಿ ಹಕ್ಕಿ ಈಗ ಆ ಮನೆಯಲ್ಲಿ ಉಂಟಲ್ಲ, ಇನ್ನು ಅದು ಮನೆ ಬಿಟ್ಟು ಖಾಲಿ ಮನೆಯನ್ನೇ ಕೊಟ್ಟು ಹೋಗ್ತದೆ ನಿಮ್ಗೆ ಅಲ್ವಾ? ಆಗ ಶಾಂಭವಿಗೆ ತುಂಬಾ ನಿರಾಶೆ ಆಗ್ತದಲ್ಲ?
ಹೌದು.
ಖಂಡಿತ ಅಲ್ವಾ? ನೀನು ಇರುವೆ ಗೂಡು ನೋಡಿದ್ಯಾ?
ಇಲ್ಲ.
ಇಲ್ವಾ?
ಇಲ್ಲ.
ಜೇನು ನೊಣದ್ದು ಗೂಡು ನೋಡಿದ್ಯಾ?
ನೋಡಿದೆ.
ನೋಡಿದ್ಯಾ? ಅದ್ರಲ್ಲಿ ಎಂತ ಉಂಟು ಜೇನು ನೊಣದ ಗೂಡಲ್ಲಿ? ಜೇನುಂಟಲ್ಲ?
ಹೌದು, ಜೇನುಂಟು.
ಜೇನುಂಟು. ನಿಮ್ಮ ಮನೇಲಿ ಜೇನುತುಪ್ಪ ಇದೆಯಾ?
ಹೌದು.
ಜೇನುತುಪ್ಪ ಅದೇ ಜೇನು ನೊಣ ಮಾಡುದು ಗೊತ್ತಾ?
ಹ್ಮ್.
ಎಷ್ಟು ಕಷ್ಟ ಪಡ್ತದೆ. ಹೂಗಳಿಂದ ಮಕರಂದವನ್ನು ತಂದು, ಸಿಹಿ ಎಲ್ಲ ಇರ್ತದಲ್ಲ ಆ ಹೂಗಳಲ್ಲಿ, ಅದನ್ನೆಲ್ಲ ತಂದದು ಎಷ್ಟೋ ಸಮಯದಿಂದ ಅದನ್ನು ಅಲ್ಲಿ ಗೂಡಲ್ಲಿ ಇಟ್ಟಿರ್ತದೆ.
ಹೌದು.
ಆದ್ರೆ ನೋಡು, ಜೇನುತುಪ್ಪ ತೆಗೆಯುವುದು ಯಾರು? ಮನುಷ್ಯರಲ್ವಾ?
ಹೌದು.
ನೋಡು, ಅದನ್ನೆಲ್ಲ ಉಂಟಲ್ಲ, ನೊಣವನ್ನು ಬೆಂಕಿ ಕೊಟ್ಟು ಓಡಿಸ್ತಾರೆ, ಜೇನುತುಪ್ಪವನ್ನು ಮಾರ್ತಾರಲ್ವಾ?
ಹ್ಮ್.
ಹಾಗೆ ಜೇನುತುಪ್ಪದಿಂದ ನಿನ್ಗೆ ಸಣ್ಣದಿರುವಾಗ ಅಮ್ಮ ಚಿನ್ನೆ ಮಾತ್ರೆ ಎಲ್ಲ ಕೊಡ್ತಾ ಇದ್ರಲ್ಲ, ಆದ್ರೆ ನಮ್ಗೆ ಅದರಿಂದ ಪ್ರಯೋಜನ ಇದ್ರು, ಆದ್ರೆ ನಾವು ಒಂದನ್ನು ಸಾಯಿಸಿ ನಾವು ಪ್ರಯೋಜನ ಪಡೆಯುವುದು ತಪ್ಪಲ್ವಾ?
ಹೌದು. ಹೌದು.
ಬೇಜಾರನಿಸಲ್ವಾ ನಿನ್ಗೆ? ಇನ್ನು ಜೇನುತುಪ್ಪ ಬೇಡ ಅಂತ ಹೇಳ್ತೀಯಾ?
ತಿಂದ್ ತಿಂದ್ ನಕ್ಕಿ ತಿಂತೇನೆ.
ಅಯ್ಯೋ, ನೆಕ್ಕಿ ತಿಂತೀಯಾ? ಜೇನುತುಪ್ಪದಲ್ಲಿ ಹಲಸಿನ ಗಟ್ಟಿ ತಿಂತೀಯಾ?
ಹೌದು.
ಹೌದಾ? ತುಂಬಾ ಸ್ವೀಟ್ ಆಗ್ತದಲ್ಲ ಅದ್ರಲ್ಲಿ ಮುಳುಗಿಸಿ ತಿನ್ನುವಾಗ.
ಹೌದು.
ಏನ್ ಸಂಡೇ ಸ್ಪೆಷಲ್ ಏನಿತ್ತು ಇವತ್ತು ಶಾಂಭವಿ? ಏನಿತ್ತು ತಿಂಡಿ ಇವತ್ತು?
ಎಲ್ಲಿ ದೊಡ್ಡಮ್ಮ ತಂದಿದ್ದಾರೆ.
ದೊಡ್ಡಮ್ಮ ನೆಂಟ್ರ ಮನೆಗೆ ಹೋಗಿದ್ರಾ?
ಇಲ್ಲ, ಅವರ ಮನೆಗೆ ಹೋಗಿದ್ದು.
ಅವರ ಮನೆಗೆ? ಓ ಗುಡ್ ಗುಡ್, ಹೌದೌದಲ್ವಾ? ಏನ್ ತಿಂಡಿ ತಂದ್ರು ಶಾಂಭವಿಗೆ?
ಗೊತ್ತಿಲ್ಲ.
ತಿನ್ಲಿಲ್ವಾ?
ತಿನ್ಲಿಲ್ಲ.
ಇನ್ನು ತಿನ್ಬೇಕಷ್ಟೇ. ಏನ್ ಪದಾರ್ಥ ಇತ್ತು ಮನೆಯಲ್ಲಿ? ಸಾಂಬಾರ್ ಏನಿತ್ತು?
ಹೋಟೆಲ್ ಅಲ್ಲಿ ಒಂದು ಬಿರಿಯಾನಿ ತಂದಿದ್ದಾರೆ ಇಲ್ಲಿಗೆ.
ಆ ಓ, ಶಾಂಭವಿಗೆ ಅಂತ ತಂದದ್ದಲ್ವಾ ದೊಡ್ಡಮ್ಮ? ಯಾಕೆ ತಂದ ಕೂಡ್ಲೆ ತಿನ್ಲಿಲ್ಲ?
ದೊಡ್ಡಮ್ಮಲ್ಲ, ನಾವೇ ತಂದಿದ್ದು.
ನೀವು ಹೋಗಿದ್ರಾ? ಹೊರಗಡೆ ಹೋಗಿದ್ರಾ?
ಇಲ್ಲ, ನಾವು ಅಲ್ಲಿ ಗಣಪತಿ ನೋಡ್ಲಿಕ್ಕಂತ ಹೋಗಿದ್ದು.
ಹ, ಗಣಪತಿ ಮಾಡುದನ್ನು ನೋಡ್ಲಿಕ್ಕೆ ಹೋದ್ಯಾ?
ಇಲ್ಲ.
ಮತ್ತೆ ಈಗ ಗಣಪತಿ ಕುತ್ಕೊಳ್ಳಿಸ್ಲಿಲ್ಲಲ್ಲ ಶಾಂಭವಿ.
ಹೌದು.
ಚೌತಿ ಬರ್ಬೇಕಷ್ಟೇ ಅಲ್ಲ, ಬುಧವಾರ ಅಲ್ಲ? ಬುಧವಾರ ಬುಧವಾರ ಅಲ್ವಾ ಚೌತಿ? 27ಕ್ಕೆ ಅಲ್ವಾ? ನೋಡ್,
ಗಣಪತಿ ಮಾಡಿದ್ದು ನೋಡ್ಲಿಕ್ಕೆ ಹೋಗಿದ್ದು.
ಹೌದಾ? ಗಣಪತಿ ಯಾವ್ದ್ರಲ್ಲಿ ಯಾವ್ದ್ರಲ್ಲಿ?
100 ಗಣಪತಿ ಮಾಡಿದ್ದು. 100 ಮಾಡಿದ್ದು ಗಣಪತಿ.
ಹೌದಾ? ಅದನ್ನ ನೋಡಿ ಬಂದ್ರಲ್ಲ. ನಾಡಿದ್ದು ಅದಕ್ಕೆಲ್ಲ ಕಲರ್ ಎಲ್ಲ ಹಾಕಿ ಜಿಗ್ ಜಿಗ್ ಆಗಿರ್ತದೆ ಅಲ್ವಾ ಗಣಪತಿ?
ಹೌದು.
ನಿಮ್ಮ ಚೌತಿ ಎಲ್ಲ ಗ್ರ್ಯಾಂಡ್ ಇರ್ತದಾ?
ಹೌದು.
ಹೌದಾ? ಶಾಂಭವಿಗೆ ಮಾತಾಡಿ ಮಾತಾಡಿ ಯಾಕೋ ನಿಲ್ಲಿಸ್ಲಿಲ್ಲ ಅಂತ ಅನ್ನಿಸ್ತದೆ ಏನೋ ಅಲ್ವಾ? ಇಲ್ಲ? ಹೌದಾ?
ಇಲ್ಲ. ಇಲ್ಲ.
ಇಲ್ವಾ? ಓಕೆ ಶಾಂಭವಿ, ನೀವು ತಂದ ಬಿರಿಯಾನಿಯನ್ನ ತಿನ್ನು, ಓಕೆನಾ? ಹೀಗೆ ಕಾಲ್ ಮಾಡ್ತಾ ಇರೋ, ಹಾಡು ಹಾಡ್ತಾ ಇರೋ, ಹಾಗೆ ವಿಷಯ ಕೊಟ್ರೆ ಅದ್ರ ಬಗ್ಗೆ ಕೂಡ ಮಾತಾಡ್ಬೇಕು, ಓಕೆನಾ? Thank you.
Thank you.